ಕಾಟೇರ ಸಿನಿಮಾ ಶಿವರಾಜ್ ಪಾಟೀಲ್ರಿಂದ ಪ್ರೇಕ್ಷಕರಿಗೆ ಅನ್ನ ಪ್ರಸಾದ ಸೇವೆ. ಸಿಂಧನೂರು ನಗರದ ಮಂಜುನಾಥ ಚಿತ್ರಮಂದಿರದಲ್ಲಿ ಪ್ರದರ್ಶನಗೊಳ್ಳುತ್ತಿರುವ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಕಾಟೇರ ಕನ್ನಡ ಸಿನಿಮಾದ ಪ್ರಯುಕ್ತ ಸಿಂಧನೂರು ಯುವ ಮುಖಂಡ ಶಿವರಾಜ್ ಪಾಟೀಲ್ ಗುಂಜಳ್ಳಿ ಹಾಗೂ ಅವರ ಅಭಿಮಾನಿ ಬಳಗದಿಂದ ಪಟಾಕಿ ಸಿಡಿಸಿ ಕುಂಬಳಕಾಯಿ ಒಡೆದು ಕಾಟೇರ ಸಿನಿಮಾ ಶತದಿನೋತ್ಸವ ಆಚರಿಸಲಿ ಅಂತ ಶುಭ ಹಾರೈಸಿದ್ರು. ನಂತರ ಪ್ರೇಕ್ಷಕರಿಗೆ ಅನ್ನಪ್ರಸಾದ ಸೇವೆ ಮಾಡಿದ್ರು. ಶಿವರಾಜ ಗುಂಜಳ್ಳಿ, ತಿಮ್ಮಣ್ಣ ಸಾಹುಕಾರ್, ವೆಂಕನಗೌಡ ತಿಡಿಗೋಳ, ಅಮರೇಗೌಡ ಬೊಮ್ಮನಾಳ, ಮುತ್ತು ಪಾಟೀಲ್, ಅಮರೇಗೌಡ ತಿಡಿಗೋಳ, ಮಲ್ಲಿಕಾರ್ಜುನ ಅಮರೇಶ ಪಾಟೀಲ, ಸುರೇಶ್ ಗೊಬ್ಬರ್ಕಲ್, ದವಲ್ ಸಾಬ್ ದೊಡ್ಡಮನಿ, ಪಾಟೀಲ್ ಯಲಕುಡ್ಲಿಗಿ ಇನ್ನು ಹಲವರು ಹಾಜರಿದ್ದರು. ಯಂಕೋಬ ನಾಯ್ಕ ಭೂತಲದಿನ್ನಿ, N K S T V four, Sindhanur.
ರಾಜ್ಯದ ಡಿ ಬಾಸ್ ಎಂದೇ ಖ್ಯಾತಿಯಾಗಿರ್ತಕ್ಕಂಥ ನನ್ನ ಪ್ರೀತಿಯ ಅಣ್ಣ ದರ್ಶನ್ ಅಣ್ಣ ಡಿ ಬಾಸ್ ಅವರಿಗೆ ಮೊದಲೇ ಬಾರಿಗೆ ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ಗ್ರಾಮದ ಯುವಕರಿಂದ ಮತ್ತು ಎಲ್ಲ ಹಿರಿಯರ ಅಭಿಮಾನದಿಂದ ಇವತ್ತು ಅವರಿಗೆ ಶುಭ ಕೋರ್ತಾ ಇದ್ದೀವಿ. ಇವತ್ತೇನು ಇವತ್ತು ಡಿ ಬಾಸ್ ಅಂದ್ರೆ ಕಾಟೇರ ಚಿತ್ರ ಇವತ್ತು ಇಡೀ ರಾಜ್ಯಾದ್ಯಂತ ಒಂದು ಹಬ್ಬದ ವಾತಾವರಣದಲ್ಲಿ ನಿರ್ಮಾಣಗೊಂಡಿದೆ. ಹಬ್ಬದ ವಾತಾವರಣದಲ್ಲಿ ನಿರ್ಮಾಣಗೊಂಡಿರೋ ಕಾರಣ ಇವತ್ತು ಅಣ್ಣ ಡಿ ಬಾಸ್ ಅಣ್ಣ ಏನಿದ್ರು ಅಭಿಮಾನಿಗಳಿಗೆ ಅಭಿಮಾನಿಗಳು ಅನ್ನಲ್ಲ, ಸೆಲೆಬ್ರಿಟಿಗಳು ಅಂತ ಹೇಳಿ ಇವತ್ತು ಅವರೊಂದು ಬಿರುದು ಕೊಟ್ಟಿದ್ದಾರೆ. ಹಾಗಾಗಿ ಆ ಒಂದು ಸೆಲೆಬ್ರಿಟಿಗಳಿಂದನೇ ಈ ಒಂದು ಕಾಟೇರ ಚಿತ್ರ ನೂರು ದಿನಗಳು ಮೇಲೆ ಇವತ್ತು ಆ ಒಂದು ಇದು ಆಗ್ಲಿ, ಶುಭ ಆಗ್ಲಿ ಅಂತ ಹೇಳಿ ಇವತ್ತು ಸಿಂಧನೂರು ತಾಲೂಕಿನ ಎಲ್ಲ ಸೆಲೆಬ್ರಿಟಿಗಳು ನನ್ನನ್ನು ಸೇರಿ ನಾನು ಅಣ್ಣನ ಕಟ್ಟ ಅಭಿಮಾನಿ. ಹಾಗಾಗಿ ನನ್ನ ಪ್ರೀತಿಯ ಅಣ್ಣ ಅವರಿಗೆ ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆ ಚಿತ್ರಗಳನ್ನು ಕೊಡ್ಲಿ, ಎಲ್ಲ ಸೆಲೆಬ್ರಿಟಿಗಳಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಇವತ್ತಿನ ದಿನಕ್ಕ ಈ ಕಾರ್ಯಕ್ರಮದಲ್ಲಿ ಆಗಿ ಆಗಮಿಸಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ನನ್ನ ಪ್ರೀತಿಯ ಅಣ್ಣ ತಿಮ್ಮಣ್ಣ ಸಾವ್ಕಾರ, ಅಮರಗೌಡಣ್ಣ, ಎಲ್ಲ ನಮ್ಮ ಕುಟುಂಬ ಕುಟುಂಬ ಆಗಿರ್ಬೋದು, ನಮ್ಮ ಸಿಂಧನೂರಿನ ಎಲ್ಲ ನಮ್ಮ ಯುವ ಮಿತ್ರರು, ನಮ್ಮ ಒಂದು ಕುಟುಂಬ ವರ್ಗದಿಂದ ಅಂತೆ ಇವತ್ತು ಕನ್ನಡ ಚಿತ್ರರಂಗ ಮುಂದಿನ ದಿನಗಳಲ್ಲಿ ಎಲ್ಲರೂ ಎಲ್ಲರೂ ಅದನ್ನ ಹರಸಲಿ ಅಂತೇಳಿ ಈ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ಒಂದೆರಡು ಮಾತು ಮುಗಿಸ್ತೇನೆ.